ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಯೋಹಾನನು ಬರೆದ ಶುಭ ಸಂದೇಶ ಒಂದನೇ ಅಧ್ಯಾಯ ವಚನ ಹದಿನಾಲ್ಕು. ಆ ದಿವ್ಯವಾಣಿ ಮನುಷ್ಯ ಆದರು, ಮನುಷ್ಯನಾಗಿ ನಮ್ಮೊಡನೆ ವಾಸ ಮಾಡಿದರು. ಕ್ರಿಸ್ತ ಜಯಂತಿಯ ಆಗಮನ ಕಾಲದ ಸಿದ್ಧತೆಯಲ್ಲಿರುವ ನಾವು, ಆಗಮನ ಕಾಲದಲ್ಲಿರುವ ನಾವು ಪ್ರಭು ಯೇಸುವಿನ ಜನನದ ಮಹತ್ವ, ವಾಕ್ಯವಾದಾತನು ಮನುಷ್ಯನಾದನು, ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಆ ದಿವ್ಯವಾಣಿ ಮನುಷ್ಯ ಆದರು, ಮನುಷ್ಯನಾಗಿ ನಮ್ಮೊಡನೆ ವಾಸ ಮಾಡಿದರು. ಅವರ ಮಹಿಮೆಯನ್ನು ನಾವು ನೋಡಿದೆವು. Praise the Lord. ಅವರ ಮಹಿಮೆ, ವಾಕ್ಯದ ಮಹಿಮೆಯನ್ನು ನಾವು ನೋಡಿದೆವು. ಲಿಟ್ರಲಿ ಅಂದ್ರೆ ಬರೆಯಲ್ಪಟ್ಟ ವಾಕ್ಯದ ಪ್ರಕಾರ ನೋಡುವುದಾದರೆ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯ ದೇವರಾಗಿತ್ತು. ವಾಕ್ಯವಾದ ದೇವರು ಮನುಷ್ಯ ರೂಪ ತಾಳಿ ಕಣ್ಣಿಗೆ ಕಾಣುವಂತೆ ಯೇಸುವಾಗಿ ಲೋಕದಲ್ಲಿ ಜನಿಸಿ ಬಂದರು. ಅವರ ಮಹಿಮೆಯನ್ನು ನಾವು ನೋಡಿದೆವು ಅಂದರೇನು? ಯೇಸುವಿನ ಜನನ, ಮರಣ, ಪುನರುತ್ಥಾನದ ಮಹಿಮೆಯನ್ನ ಶಿಷ್ಯರೆಲ್ಲರೂ ನೋಡಿ ಅನೇಕರು ಅದಕ್ಕೆ ಸಾಕ್ಷಿಗಳಾಗಿ ನಿಂತರು. Praise the Lord. So ಈ ವಾಕ್ಯ ಅಂದು ಮಾತ್ರ ಕಾರ್ಯ ಮಾಡುವಂತ ವಾಕ್ಯವಲ್ಲ, ನಿನ್ನೆ, ಇಂದು, ನಾಳೆ, ಎಂದೆಂದು ಒಂದೇ ಆಗಿದೆ. ಇಂದಿಗೂ ಸಹ ಯಾರೆಲ್ಲ ವಾಕ್ಯವಾದ ಯೇಸುವನ್ನು ತನ್ನ ಶರೀರದಲ್ಲಿ, ತನ್ನ ಜೀವಿತದಲ್ಲಿ, ತನ್ನ ಹೃದಯಕ್ಕೆ ಬರಮಾಡಿಕೊಳ್ಳುತ್ತಾರೋ ಆ ವಾಕ್ಯವಾದ ದೇವರು, ಆ ವಾಕ್ಯ ನಮ್ಮಲ್ಲಿ ಮನುಷ್ಯನಾಗಿ ಜನ್ಮ ತಳೆಯುತ್ತದೆ. ಅದರ ಮಹಿಮೆಯನ್ನ ನಾವು ನೋಡುವಂತೆ ಮಾಡುತ್ತದೆ. Praise the Lord. ಅರ್ಥ ಆಗ್ತಿರೋದು ಕಷ್ಟ ಆಗ್ತಾ ಇದೆಯಾ? ಈಗ ಚೆನ್ನಾಗಿ ಕೇಳಿಸ್ಕೊಳ್ಳೋಣ. ಒಂದು ಉದಾಹರಣೆಯನ್ನ ಹೇಳ್ತೇನೆ. ನಮ್ಮ RRC ಧ್ಯಾನ ಕೇಂದ್ರಕ್ಕೆ ಬೇಗೂರಿಂದ ಒಂದು ಸಹೋದರಿ ಬಂದಿತ್ತು. ಆಕೆಗೆ ಬ್ರೆಸ್ಟ್ ಕ್ಯಾನ್ಸರ್ ಆಗಿದೆ ಎಂದು ಡಾಕ್ಟರ್ ಹೇಳಿದ ಕಾರಣ ಬಹಳ ನೋವು, ವೇದನೆ, ದುಃಖದಿಂದ ಬಂದಿತ್ತು. ಆಪರೇಷನ್ ಮಾಡಬೇಕು ಎಂದು ಹೇಳಿದ್ದಾರೆ. ಆದರೆ ಆ ಗಡ್ಡೆ ಇನ್ನು ಸ್ವಲ್ಪ ಬೆಳೆದ ನಂತರ ತೆಗೆಯುವುದು ಉತ್ತಮ ಎನ್ನುವ ರೀತಿಯಲ್ಲಿ ಅಂತ. ಆ ಗಡ್ಡೆ ಮೀಡಿಯಂ ಪ್ರಮಾಣದಲ್ಲಿತ್ತು. ಆ ಸಹೋದರಿ ಕಣ್ಣೀರಿನಿಂದ ದುಃಖದಿಂದ ಮಧ್ಯಸ್ಥಿಕೆ ಪ್ರಾರ್ಥನೆಗೆ ಬಂದಾಗ ನಾನು ಹೇಳಿದೆ, ದೇವರ ವಾಕ್ಯ ಜೀವಂತವಾದುದು, ಕ್ರಿಯಾತ್ಮಕವಾದುದು, ಕೀಲು ಮಜ್ಜೆ ನರ ನಾಡಿಗಳ ನಡುವೆ ತೂರಿ ಹೋಗಿ ಸೌಖ್ಯ ನೀಡುವಂಥದ್ದು. ನೀನು ನಂಬಿದ್ದೆ ಆದರೆ ವಾಕ್ಯ ನಿನ್ನಲ್ಲಿ ಜನ್ಮ ತಳೆಯಲು, ನಿನ್ನಲ್ಲಿ ಮನುಷ್ಯನ ರೂಪ ಪಡೆದುಕೊಳ್ಳಲು, ಅದಕ್ಕೆ ಕಾರ್ಯ ಮಾಡಲು ನಿನ್ನ ಶರೀರವನ್ನ, ನಿನ್ನ ಜೀವಿತವನ್ನ ನೀನು ಒಪ್ಪಿಸಿಕೊಟ್ಟಿದ್ದೆ ಆದರೆ ಆ ವಾಕ್ಯದ ಮಹಿಮೆಯನ್ನ ನೀನು ಕಾಣುವೆ ಎಂದು. ನಿನಗೆ ಬೈಬಲ್ ಓದೋದಿಕ್ಕೆ ಬರುತ್ತಮ್ಮ ಅಂತ ಕೇಳ್ದೆ. ಹೌದು ಅಕ್ಕ, ನಾನು ಬೈಬಲ್ ಓದ್ತೀನಿ ಅಂತ ಹೇಳ್ತು. ಕನ್ನಡ ಓದಕ್ಕೆ ಬರುತ್ತೆ ಅನ್ನುವಾಗ ಆಗ ಕೆಲವು ಸೌಖ್ಯದ ವಾಕ್ಯಗಳನ್ನ ಬರೆದುಕೊಟ್ಟೆ. ಅವರು ಗುಣ ಹೊಂದುವುದು ಯಾವುದೇ ಗಿಡಮೂಲಿಕೆಯಿಂದ ಮಾತ್ರವಲ್ಲ, ಸಕಲವನ್ನು ಸ್ವಸ್ಥಪಡಿಸುವ ವಾಕ್ಯದ ಶಕ್ತಿಯಿಂದ.
ವಾಕ್ಯ ನಮ್ಮ ದೇಹಾತ್ಮಗಳಲ್ಲಿ ಕಾರ್ಯ ಮಾಡುತ್ತದೆ. ಯೇಸುವಿನ ಗಾಯಗಳಿಂದ ನಾವು ಗುಣ ಹೊಂದಿದೆವು ಎಂದು ಒಂದು ಚೀಟಿ ತಗೊಂಡು ಅದರಲ್ಲಿ ಕರುಣೆಯ ಜಪಸರ ಮತ್ತು ಈ ವಾಕ್ಯಗಳನ್ನ ಬರೆದು ಈ ರೀತಿ ಪ್ರಾರ್ಥನೆ ಮಾಡು, ದೇವರ ಕರುಣೆಗಾಗಿ ಮೊರೆಯಿಡು, ಪಶ್ಚಾತ್ತಾಪ ಪಡು, ಧ್ಯಾನಕೂಟದಲ್ಲಿ ಭಾಗವಹಿಸು ಎಂದು. ಆಕೆ ಸತತವಾಗಿ ಮೂರು ತಿಂಗಳು ಧ್ಯಾನಕೂಟದಲ್ಲಿ ನೈಟ್ ವಿಜಿಲಲ್ಲಿ ಭಾಗವಹಿಸಿ ಮಧ್ಯಸ್ಥಿಕೆ ಪ್ರಾರ್ಥನೆಗೆ ಸಹ ಬರ್ತಾ ಇತ್ತು. ಪ್ರಾರ್ಥನೆ ಮಾಡಿಸ್ಕೊಂಡು ಹೋಗ್ತಾ ಇತ್ತು. ಬಂದಾಗಲೆಲ್ಲ ಅದ್ಭುತಕರವಾದ ಮಹಿಮೆ, ಅದ್ಭುತಕರವಾದ ಬದಲಾವಣೆ. ಮೂರು ತಿಂಗಳ ನಂತರ ರಾತ್ರಿ ಜಾಗರಣೆ ಪ್ರಾರ್ಥನೆಯಲ್ಲಿ ಜನರೆಲ್ಲರೂ ಒಟ್ಟಾಗಿ ಸೇರಿರುವಾಗ ಸಭೆಯ ಮುಂದೆ ಧೈರ್ಯವಾಗಿ ಬಂದು ನಿಂತಳು ಆ ಸಹೋದರಿ. ಜೊತೆಗೆ ತನ್ನ ಮಗಳಿದ್ದಳು. ಮಗಳನ್ನು ಸಹ ಕರೆದುಕೊಂಡು ಬಂದು, ನಾನು RRC ಧ್ಯಾನ ಕೇಂದ್ರಕ್ಕೆ ಬಂದು ದೇವರ ವಾಕ್ಯವನ್ನ ಕೇಳಿ ಪ್ರತಿ ದಿನ ಆ ವಾಕ್ಯವನ್ನ ಇಟ್ಟು ಓದಿ ಆರಿಕೆ ಮಾಡಿ ನಂಬಿ ಆ ವಾಕ್ಯ ನನ್ನಲ್ಲಿ ಜನ್ಮ ತಳೆಯಲಿ, ವಾಕ್ಯ ಮಾತೆ ಮರಿಯಮ್ಮನವರಲ್ಲಿ ಶರೀರವಾಗಿ ರೂಪುಗೊಂಡಿದ್ದು ಪವಿತ್ರಾತ್ಮರ ಶಕ್ತಿಯಿಂದ. ಈಕೆ ವಾಕ್ಯವನ್ನ ಕೈಯಲ್ಲಿಟ್ಟುಕೊಂಡು ಧ್ಯಾನಕೂಟದಲ್ಲಿ ರಾತ್ರಿ ಜಾಗರಣೆ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಪವಿತ್ರಾತ್ಮರ ಅಭಿಷೇಕಕ್ಕಾಗಿ ಮೊರೆ ಇಟ್ಟಾಗ ವಾಕ್ಯ ಮತ್ತು ಪವಿತ್ರಾತ್ಮರ ಅಭಿಷೇಕ ಎರಡು ಸಮ್ಮಿಲನಗೊಂಡವು. ಆಕೆ ಹೇಳಿದ್ದಳು, ಮೂರು ತಿಂಗಳ ನಂತರ ನಾನು ಆಸ್ಪತ್ರೆಗೆ ನಿಮ್ಯಾನ್ಸ್ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸುವಾಗ ಡಾಕ್ಟರ್ ಹೇಳಿದ್ರು, ಅದ್ಭುತಕರವಾದ ಬದಲಾವಣೆ, ನಿನ್ನ ಶರೀರದಲ್ಲಿದ್ದಂತ ಗಡ್ಡೆ ಸಂಪೂರ್ಣವಾಗಿ ಕಣ್ಮರೆಯಾಗಿ ಹೋಗಿದೆ ಎಂದು. ಆಕೆ ಅಷ್ಟು ಜನರ ಮುಂದೆ ನಾಚಿಕೆ ಇಲ್ಲದೆ, ಅವಮಾನಕ್ಕೆ ಒಳಗಾಗದೆ, ದೇವರು ನನ್ನ ಬ್ರೆಸ್ಟ್ ಕ್ಯಾನ್ಸರ್ ಅನ್ನ ಗುಣಪಡಿಸಿದ್ದಾರೆ, ವಾಕ್ಯವಾದಾತನು ನನ್ನಲ್ಲಿ ಮನುಷ್ಯನಾಗಿ ಆತನ ಮಹಿಮೆಯನ್ನು ನಾನು ನೋಡುವಂತೆ ಮಾಡಿದ್ದಾರೆ ಎಂಬುದಾಗಿ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ಪವಿತ್ರ ಗ್ರಂಥದಲ್ಲಿ ಬರೆದಿರುವ ಒಂದೊಂದು ವಾಕ್ಯ ನಿನ್ನೆ ನಡೆದ ಘಟನೆ ಮಾತ್ರವಲ್ಲ, ನಿನ್ನೆ, ಇಂದು, ನಾಳೆ ಎಂದೆಂದು ಜೀವಂತವಾಗಿ ಕಾರ್ಯ ಮಾಡುವಂತದ್ದಾಗಿದೆ. ವಿಶ್ವಾಸಿಸೋಣ. ಈ ಹೊಸ ಆಗಮನ ಕಾಲದಲ್ಲಿರುವ ನಾವು ವಾಕ್ಯವಾದ ಯೇಸು ಗೋದಲಿಯಲ್ಲಿ ಜನಿಸುವುದಲ್ಲ, ನಮ್ಮ ಮನೆಗಳಲ್ಲಿ ಅಲಂಕಾರದಲ್ಲಿ ಜನಿಸುವುದಲ್ಲ, ನನ್ನ ಹೃದಯದಲ್ಲಿ ಜನಿಸಿ ಬಾ ಎಂದು ನಮ್ಮ ಹೃದಯವೆಂಬ ಗರ್ಭಗುಡಿಯನ್ನ, ನಮ್ಮ ಹೃದಯವೆಂಬ ಗೋದಲಿಯನ್ನ ಶುದ್ಧೀಕರಿಸಿ ಪ್ರಭು ಯೇಸುವನ್ನ ಅಲ್ಲಿ ಬರಮಾಡಿಕೊಂಡು ದೇವರ ಮಹಿಮೆಗೆ ನಾವು ಸಾಕ್ಷಿಗಳಾಗಿ ನಿಲ್ಲೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ jeevaswaraವನ್ನ ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಯಾರೆಲ್ಲ ವಾಕ್ಯವಾದಾತನನ್ನು ಬರಮಾಡಿಕೊಂಡರು, ತಮ್ಮ ಜೀವಿತದಲ್ಲಿ ಸ್ವೀಕರಿಸಿಕೊಂಡರು, ಅವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನು ಕೊಡಲಾಯಿತು. ಇಗೋ, ಹೃದಯವೆಂಬ ಬಾಗಿಲ ಬಳಿ ತಟ್ಟುತ್ತಾ ನಿಂತಿದ್ದೇನೆ, ನನ್ನ ಸ್ವರಕ್ಕೆ, ಈ ಜೀವ ಸ್ವರಕ್ಕೆ ಯಾರಾದರೂ ಕಿವಿಗೊಟ್ಟು ಬಾಗಿಲನ್ನು ತೆರೆದರೆ ನಾನು ಆತನೊಳಗೆ ಬಂದು ವಾಸ ಮಾಡುತ್ತೇನೆ ಎಂದು ವಾಗ್ದಾನ ಮಾಡಿರುವ ಪ್ರಭು ಯೇಸು ಅಂದು ಮಾತೆ ಮರಿಯಮ್ಮನವರ ಉದರದಲ್ಲಿ ವಾಕ್ಯ ಮನುಷ್ಯನಾಗಿ ಈ ಲೋಕದಲ್ಲಿ ದೇವರ ಮಹಿಮೆಯನ್ನು ಪ್ರಕಟಿಸಲ್ಪಟ್ಟ ಅದೇ ವಾಕ್ಯ ಸತ್ಯ, ನಿತ್ಯ, ಎಂದೆಂದಿಗೂ ಶಾಶ್ವತ.
ಭೂಮಿ ಆಕಾಶ ಅಳಿದು ಹೋದರು ನನ್ನ ವಾಕ್ಯ ಎಂದಿಗೂ ಅಳಿಯಲಾರದು, ಅದು ತನ್ನ ಕಾರ್ಯವನ್ನ ಮಾಡಿಯೇ ತೀರುವುದು. ದೇವರ ವಾಕ್ಯವನ್ನ ಭದ್ರವಾಗಿ ಹಿಡಿದುಕೊಳ್ಳೋಣ. ಪ್ರಭು ನಿಮ್ಮ ಹೃದಯದಲ್ಲಿ ನೆಟ್ಟಿರುವ ವಾಕ್ಯವನ್ನ ನಮ್ರತೆಯಿಂದ ಪರಿಗ್ರಹಿಸಿರಿ. ದೇವರು ನಿಮಗೆ ಕೊಟ್ಟಿರುವ ಪವಿತ್ರಾತ್ಮನಿಂದ ಪ್ರಕಟಿಸಲ್ಪಟ್ಟ ವಾಕ್ಯವನ್ನು ಭದ್ರವಾಗಿ ಹಿಡಿದುಕೊಳ್ಳಿ. ಅದು ನಿಮ್ಮನ್ನು ಜೀವೋದ್ಧಾರ ಮಾಡಬಲ್ಲದು, ನಿಮ್ಮನ್ನು ರಕ್ಷಿಸಬಲ್ಲದು. ದೇವರ ವಾಕ್ಯವಾದ ಪ್ರಭು ಯೇಸುವೆ ನಮ್ಮೊಬ್ಬೊಬ್ಬರ ಶರೀರದಲ್ಲಿ, ನಮ್ಮ ಹೃದಯದಲ್ಲಿ ಗರ್ಭಧರಿಸಿ ಮಹಿಮೆಯಾಗಿ ಪ್ರಕಟಿಸಲ್ಪಟ್ಟು ನಿಮ್ಮ ನಾಮಕ್ಕೆ ಸಾಕ್ಷಿಯಾಗಿ ನಿಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.